ನಮಸ್ಕಾರ, ನಮೋ ಸಿದ್ಧಗಂಗೆ 2020 ಸೀಕ್ರೆಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನ್ ಶರ್ಮಿತಾ ಶೆಟ್ಟಿ. ಮೋದಿ ತುಮಕೂರಿಗೆ ನಿಧಿ ಭಂಡಾರವನ್ನೇ ಹೊತ್ತು ತರ್ತಾ ಇದ್ದಾರಾ? ರಾಜ್ಯದ 31,72,000 ರೈತರಿಗೆ ಮೋದಿ ಕೊಡ್ತಾರಾ ಹೊಸ ವರ್ಷದ ಬಂಪರ್ ಗಿಫ್ಟ್? ಒಂದಲ್ಲ ಎರಡಲ್ಲ, 634 ಕೋಟಿಗೆ ಸರದಾರರಾಗ್ತಾರಾ 31 ಲಕ್ಷ ಜನ? ಇಷ್ಟಕ್ಕೂ ಏನಿದು ಮೋದಿಯ 2020ರ ಶಪಥ ಅಂದ್ರ? ಈ ಸ್ಟೋರಿ ನೋಡಿ.
ಮೋದಿ ತುಮಕೂರಿಗೆ ತರ್ತಿದ್ದಾರ ನಿಧಿ ಭಂಡಾರ?
अन्नदाता को ऊर्जादाता भी बनाना चाहते हैं।
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ರಾಜ್ಯದ 31 ಲಕ್ಷ ರೈತರಿಗೆ ಹೊಸ ವರ್ಷದ ಗಿಫ್ಟ್.
अकेले कर्नाटक में 11,000 करोड़ रुपयों का भुगतान मेरे किसान भाइयों बहनों को हुआ।
ಏನಿದು ಪ್ರಧಾನಿಯ 2020 ಶಪಥ?
कृषि संपत्ति और मेघा प्रदान करती है और कृषि ही मानव जीवन का आधार है।
ಇಡೀ ದೇಶವೇ 2020ಯನ್ನ ಖುಷಿಯಿಂದ ಬರಮಾಡಿಕೊಂಡಿದೆ. ಎಲ್ಲರೂ ಸೆಲೆಬ್ರೇಷನ್ ಮೂಡ್ನಲ್ಲಿ 2019ಕ್ಕೆ ಬಾಯ್ ಬಾಯ್ ಮಾಡಿದ್ದಾರೆ. ಇದೇ ಹೊಸ ವರ್ಷದ ಖುಷಿಯಲ್ಲಿ ಮೋದಿ ರೈತರಿಗಾಗಿ ಜನ ಜನ ಕಾಂಚಾಣದ ಭಂಡಾರವನ್ನೇ ಹೊತ್ತು ತರ್ತಿದ್ದಾರೆ. ಅದರಲ್ಲೂ ಕರ್ನಾಟಕದ ರೈತರಿಗೆ ಪ್ರಧಾನಿಯಿಂದ ಬರ್ತಿದೆ ನಿಧಿ ಭಂಡಾರ.
ಎಸ್, ಮೋದಿ ಕರ್ನಾಟಕದ ರೈತರಿಗೆ ಸಿಹಿ ಸುದ್ದಿ ನೀಡಲು ನಿರ್ಧರಿಸಿದ್ದಾರೆ. ಅದೊಂದು ಬಂಪರ್ ಗಿಫ್ಟ್ ಹಿಡಿದು ಕರ್ನಾಟಕದ ಕಡೆ ಮುಖ ಮಾಡಿದ್ದಾರೆ. ಅದು ಕೇವಲ ಗಿಫ್ಟ್ ಅಲ್ಲ ವೀಕ್ಷಕರೇ, ಅದು ರಾಜ್ಯದ ರೈತರ ಪಾಲಿನ ನಿಧಿ ಭಂಡಾರ. ಹೌದು, ನೇಗಿಲ ಹಿಡಿದು ಹೊಲದಲ್ಲಿ ಹಾಡುತ್ತಾ ಉಳುವ ಯೋಗಿಗಳಿಗೆ ಮೋದಿ ಹೊಸ ವರ್ಷದ ಲಕ್ಷ್ಮೀ ಭಾಗ್ಯ ತರ್ತಿದ್ದಾರೆ. ಒಬ್ರಲ್ಲ ಇಬ್ರಲ್ಲ, ಬರೋಬ್ಬರಿ 31,72,000 ರೈತರಿಗೆ ಮೋದಿ ತರೋ 634 ಕೋಟಿಯ ನಿಧಿ ಪೆಟ್ಟಿಗೆ ಸೇರಲಿದ್ಯಂತೆ. ಹೌದು, ಮೋದಿ ಜನವರಿ 2ಕ್ಕೆ ತುಮಕೂರಿಗೆ ಬರ್ತಾರೆ ಅನ್ನೋ ಸುದ್ದಿ ಕೆಲ ದಿನಗಳಿಂದ ಕೇಳಿ ಬರ್ತಿತ್ತು. ಆದ್ರೆ ಯಾಕೆ ಮೋದಿ ಕರ್ನಾಟಕಕ್ಕೆ ಕಾಲಿಡ್ತಿದ್ದಾರೆ, ಯಾವ ಉದ್ದೇಶಕ್ಕೆ ಅನ್ನೋದು ಸ್ಪಷ್ಟವಾಗಿರಲಿಲ್ಲ. ಆದ್ರೆ ಮೋದಿ ಬರುವಿಕೆಗೆ ರಾಜ್ಯ ಸರ್ಕಾರ ಸಕಲ ಸಿದ್ಧತೆ ಮಾಡ್ತಿದ್ದಂತೆ ಮೋದಿ 2020ರ ಶಪಥ ಏನು ಅನ್ನೋದು ಬಯಲಾಗ್ತಾ ಬಂತು. ಯಾಕೆ ತುಮಕೂರಿಗೆ ಕಾಲಿಡ್ತಿದ್ದಾರೆ ಅನ್ನೋದು ಕೂಡ ತಿಳಿತಾ ಬಂತು. ಇಷ್ಟಕ್ಕೂ ಯಾಕೆ ಮೋದಿ ತುಮಕೂರಿಗೆ ಬರೋಕೆ ನಿರ್ಧರಿಸಿದ್ರು ಅಂದ್ರ 12,000 ಕೋಟಿ ಬಿಡುಗಡೆ ಮಾಡೋಕೆ. ಒಂದಲ್ಲ ಎರಡಲ್ಲ, ದೇಶದೆಲ್ಲೆಡೆ ಇರೋ ಕೋಟಿ ಕೋಟಿ ರೈತರಿಗೆ 12,000 ಕೋಟಿ ಹಣ ಕೈ ಸೇರಲಿದೆ. ಆ 12,000 ಕೋಟಿ ರೂಪಾಯಿನ ಕರ್ನಾಟಕದ ತುಮಕೂರಿನಲ್ಲಿ ಮೋದಿ ಬಿಡುಗಡೆ ಮಾಡ್ತಿದ್ದಾರೆ. ಈ 12,000 ಕೋಟಿಯಲ್ಲಿ ಕರ್ನಾಟಕದ ರೈತರ ಕೈ ಸೇರ್ತಿರೋದು ಬರೋಬ್ಬರಿ 634 ಕೋಟಿ ರೂಪಾಯಿ. ಈ 634 ಕೋಟಿಯ ಪಾಲುದಾರರಾಗಿರೋದು ಕರ್ನಾಟಕದ 31 ಲಕ್ಷ ರೈತರು. ಎಷ್ಟಕ್ಕೂ ಏನಿದು ಮೋದಿ 2020ಕ್ಕೆ ರೈತರಿಗಾಗಿ ಬಿಡುಗಡೆ ಮಾಡ್ತಿರೋ ಕೋಟಿ ಕೋಟಿ ಕಾಂಚಾಣದ ಗಿಫ್ಟ್ ಅಂದ್ರ ಇದುವೇ ನಮೋ ಸಿದ್ಧಗಂಗೆ 2020 ಸೀಕ್ರೆಟ್.
ಶ್ರೀಗಳವರ ಗದ್ದಿಗೆಯ ದರ್ಶನವನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ಅವರು ವಿಶೇಷವಾಗಿ ಶ್ರೀಮಠಕ್ಕೆ ಆಗಮಿಸ್ತಾ ಇರುವಂತಹ ಅವರು ನಾವು ಆಹ್ವಾನವನ್ನು ಕೊಟ್ಟಾಗ ಅವರು ನಾನು ಬರ್ತೀನಿ ಜರೂರು, ಆದರೆ ನೀವು ಕರೆಕ್ಟ್ ಟೈಮ್ ಬರೋಕ್ಕಾಗೋದಿಲ್ಲ ಅಂತೇಳಿದರು. ಅದು ಇಷ್ಟು ಬೇಗನೆ ಅವ್ರು ಬರ್ತಾ ಇರುವಂಥದ್ದು ತುಂಬ ಸಂತೋಷದ ಸಂಗತಿ. ಅವರು ಟೆಂಟೇಟಿವ್ ಆಗಿ ಎಷ್ಟು ಗಂಟೆಗೆ ಬರ್ತಾರೆ ಅನ್ನೋದು ಇನ್ನೂ ಕೂಡ ಸರಿಯಾಗಿ ನಮಗೆ ಮಾಹಿತಿ ಇಲ್ಲ. ಒಟ್ಟಿನಲ್ಲಿ ಬರುವುದು ನಿಶ್ಚಿತ ಆಗಿದೆ, ಬಂದು ಹೋಗ್ತಾರೆ.
ತುಮಕೂರು ಅಂತಿದಂತೆ ನೆನಪಾಗೋದೆ ಶ್ರೀ ಸಿದ್ದಗಂಗಾ ಶ್ರೀಗಳು. ಅವರ ಶ್ರೀಮಠ ತ್ರಿವಿಧ ದಾಸೋಹಿಗಳು ಇಹಲೋಕ ತ್ಯಜಿಸಿ ಒಂದು ವರ್ಷಗಳೇ ಕಳೆಯುತ್ತಿದೆ. 111 ವರ್ಷಗಳ ಕಾಲ ಆಧ್ಯಾತ್ಮದ ಬದುಕಿನಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದ ಶ್ರೀಗಳು ಗದ್ದುಗೆಯಲ್ಲಿ ಇಂದಿಗೂ ಪರಮ ಪವಿತ್ರ ಶಕ್ತಿಯಾಗಿ ಉಳಿದಿದ್ದಾರೆ. ಇದೀಗ ತುಮಕೂರಿನ ಕಡೆ ಹೆಜ್ಜೆ ಇಡುತ್ತಿರೋ ಮೋದಿ ಕೂಡ ಶ್ರೀಗಳ ಆಶೀರ್ವಾದ ಪಡೆಯೋಕೆ ಮುಂದಾಗ್ತಿದ್ದಾರೆ. ಅಲ್ಲದೆ ರೈತರ ಪರವಾಗಿ ಚಿಂತಿಸುತ್ತಿದ್ದ ಶ್ರೀಗಳು ಮೆಟ್ಟಿದ ನೆಲದಲ್ಲೇ ಮೋದಿ 12,000 ಕೋಟಿ ಹಣ ಬಿಡುಗಡೆ ಮಾಡ್ತಾರೆ ಅಂತಲೂ ಹೇಳಲಾಗ್ತಿದೆ. 12,000 ಕೋಟಿಗೆ ತುಮಕೂರೇ ಆಯ್ಕೆಯಾಗಿದ್ದೇಕೆ? ದಶಕದ ನಂತರ ಕರ್ನಾಟಕ ರೈತರಿಗೆ ಬಂಪರ್ ಗಿಫ್ಟ್. ದೇಶದ ಬೆನ್ನೆಲುಬೆ ರೈತರು. ಹಿಂಗಾಗಿನೇ ಮೋದಿ ರೈತರ ಬಗ್ಗೆ ಹೆಚ್ಚಿನ ಒತ್ತು ನೀಡ್ತಿದ್ದಾರೆ. ಅಲ್ಲದೆ ಈ ಹಿಂದೆ ಮೋದಿ ಅಧಿಕಾರಕ್ಕೇರೋ ಮುಂಚೆ, ಅಧಿಕಾರಕ್ಕೇರಿದ ಮೇಲೆ ರೈತರಿಗಾಗಿ ಹಲವಾರು ಯೋಜನೆ ತಂದ್ರು. ಹಿಂಗಾಗಿನೇ 2019ರ ಲೋಕಸಭೆಯಲ್ಲೂ ಮೋದಿಗೆ ಅನ್ನದಾತ ಮತದಾತ ಜೈ ಜೈ ಅಂದ್ರು. ಇತ್ತೀಚೆಗೆ ಮೋದಿ ಸರ್ಕಾರ ರೈತರಿಗಾಗಿ 6,000 ನೀಡೋದಾಗಿ ಘೋಷಿಸಿತ್ತು. ಕಂತಿನ ಮೂಲಕ ರೈತರ ಅಕೌಂಟ್ಗೆ ಹಣ ಸಂದಾಯವಾಗುವಂತೆ ಮಾಡಿದ್ರು. ಅಲ್ಲದೆ 2022ಕ್ಕೆ ರೈತರ ಆದಾಯ ದ್ವಿಗುಣವಾಗುವಂತೆ ಮಾಡೋದಾಗಿ ಶಪಥ ಮಾಡಿದ್ರು. ಹಾಗಾದ್ರೆ 2022ರ ಗುರಿಗೆ 2020ಕ್ಕೆ 1,200 ಕೋಟಿ ಶಪಥ ಕೈದ್ರ ಮೋದಿ. ಎಸ್, ಪ್ರಧಾನಮಂತ್ರಿ ಕಿಸಾನ್ ಯೋಜನೆ ಏನಿದೆ ಇದು ರೈತರಿಗಾಗಿ, ರೈತರ ಬೆಳವಣಿಗೆಗೆ ಮಾಡಿರೋ ಯೋಜನೆ. ಈ ಯೋಜನೆಯಡಿ ಒಬ್ಬಿಬ್ಬರು ರೈತರಲ್ಲ, ಬರೋಬ್ಬರಿ 14 ಕೋಟಿ ರೈತರು ಫಲಾನುಭವಿಗಳಾಗಿದ್ದಾರೆ. ಅದರಲ್ಲೂ ಕೇಂದ್ರ ಸರ್ಕಾರದ ಡೇಟಾದ ಪ್ರಕಾರ 9.6 ಕೋಟಿ ರೈತರಿಗೆ ಪ್ರಧಾನ ಮಂತ್ರಿ ಕಿಸಾನ್ ಯೋಜನೆಯಡಿ 6,000 ಹಣ ಸಲ್ಲಿಕೆ ಆಗ್ತಿದೆ. ಇದೀಗ ಇನ್ನೂ 6.5 ಕೋಟಿ ಜನರಿಗೆ ಮೋದಿ ಹೊಸ ವರ್ಷದ ಹೊಸ್ತಿಲಲ್ಲೇ 12 ಕೋಟಿ ಹಣ ಬಿಡುಗಡೆ ಮಾಡ್ತಿದ್ದು ರೈತರಿಗೆ ಖುಷಿ ತರುವ ನಿರೀಕ್ಷೆ ಇದೆ. ಹಾಗಾದ್ರೆ ಯಾಕೆ ಮೋದಿ ಈ 12,000 ಕೋಟಿ ಹಣವನ್ನ ಬಿಡುಗಡೆ ಮಾಡೋದಕ್ಕೆ ಕರ್ನಾಟಕದ ತುಮಕೂರನ್ನೇ ಆಯ್ಕೆ ಮಾಡಿದ್ರು ಅಂದ್ರ ಅದುವೇ ಮೋದಿ ಮುಂದಿನ ಗುರಿ ರಹಸ್ಯ. ಸಕಲ ಸಿದ್ಧತೆಯೊಂದಿಗೆ ಕರ್ನಾಟಕ ಮೋದಿ ಬರುವಿಕೆಗೆ ಕಾದಿದೆ. ಮೋದಿ ತರೋ ಬಂಪರ್ ಗಿಫ್ಟ್ ಅನ್ನ ರೈತರು ನಿರೀಕ್ಷಿಸುತ್ತಿದ್ದಾರೆ. ಹಾಗಾದ್ರೆ ಮೋದಿ ತುಮಕೂರಿಗೆ ಎಷ್ಟೊತ್ತಿಗೆ ಹೆಜ್ಜೆ ಇಡಲಿದ್ದಾರೆ, ಎಲ್ಲೆಲ್ಲಿಗೆ ತೆರಳುತ್ತಾರೆ? ಕರ್ನಾಟಕದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಯೋಜನೆಗೆ ಕಾರ್ಯಕ್ರಮದಲ್ಲಿ ಅವರೊಂದಿಗೆ ಯಾರ್ಯಾರು ಕಾಣಿಸ್ಕೊಳ್ತಾರೆ, ಎಷ್ಟು ಜನ ಸೇರೋ ಸಾಧ್ಯತೆ ಇದೆ, ಈ ಬಗ್ಗೆ ತೋರಿಸ್ತೀವಿ ನೋಡಿ. ಗುರುವಾರ ಮಧ್ಯಾಹ್ನ 1:30ಕ್ಕೆ ಬೆಂಗಳೂರು HAL ವಿಮಾನ ನಿಲ್ದಾಣಕ್ಕೆ ಆಗಮಿಸುತ್ತಿರೋ ಮೋದಿ 2:10ಕ್ಕೆ ತುಮಕೂರು ವಿವಿ ಹೆಲಿಪ್ಯಾಡ್ಗೆ ಆಗಮಿಸುತ್ತಿದ್ದಾರೆ. ಬಳಿಕ 2:30ಕ್ಕೆ ರಸ್ತೆ ಮೂಲಕ ಸಿದ್ದಗಂಗಾ ಮಠಕ್ಕೆ ಆಗಮಿಸಿ ಸಿದ್ದಗಂಗಾ ಮಠದ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಲಿಂಗೈಕ್ಯ ಶ್ರೀಗಳ ಗದ್ದುಗೆ ದರ್ಶನ, ಸಿದ್ದಲಿಂಗ ಸ್ವಾಮೀಜಿಯ ಆಶೀರ್ವಾದ ಪಡೆದು ಮಠದ ಮಕ್ಕಳ ಜೊತೆ ಸಂವಾದ ನಡೆಸ್ತಾರೆ. ಬಳಿಕ 3:20ಕ್ಕೆ ಸಿದ್ದಗಂಗಾ ಮಠದಿಂದ ನಿರ್ಗಮಿಸಿ 3:30ಕ್ಕೆ ಸರ್ಕಾರಿ ಜೂನಿಯರ್ ಕಾಲೇಜಿಗೆ ರಸ್ತೆ ಮೂಲಕ ಆಗಮಿಸುತ್ತಾರೆ. ಕೇಂದ್ರ ಸರ್ಕಾರದ ಕೃಷಿ ಸಮ್ಮಾನ್ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಸುಮಾರು 1.5 ಲಕ್ಷ ಜನ ರೈತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋ ನಿರೀಕ್ಷೆ ಇದೆ. ರೈತರನ್ನ ಉದ್ದೇಶಿಸಿ ಪ್ರಧಾನಿಗಳು ಭಾಷಣ ಮಾಡ್ತಾರೆ. ಇನ್ನು ಕಾರ್ಯಕ್ರಮದಲ್ಲಿ ಕೃಷಿ ಕ್ಷೇತ್ರದಲ್ಲಿ ದೇಶದ ಆಯ್ದ 28 ರೈತರಿಗೆ ಪ್ರಶಸ್ತಿ ನೀಡ್ತಾರೆ. ಮೋದಿಯೊಂದಿಗೆ ಜಾರ್ಖಂಡ್ ಸಿಎಂ, ಮಣಿಪುರ ಸಿಎಂ, ಉತ್ತರಾಖಂಡ್ ರಾಜ್ಯಪಾಲರು ಕಾಣಿಸಿಕೊಳ್ಳುವ ಸುಳಿವಿದೆ. ಈಗಾಗಲೇ ಮೋದಿ ಬರುವಿಕೆಗೆ ಸಿದ್ಧತೆ ಮಾಡಿಕೊಂಡಿರೋ ಬಿಎಸ್ ಯಡಿಯೂರಪ್ಪ ರೈತರಿಗಾಗಿ ಮೋದಿ ತರ್ತಿರೋ ಬಂಪರ್ ಗಿಫ್ಟ್ಗೆ ಕಾತುರರಾಗಿದ್ದಾರೆ. ಯಾಕಂದ್ರೆ ಮೋದಿ ಕೇವಲ ಕರ್ನಾಟಕದ 31 ಲಕ್ಷ ರೈತರಿಗೆ ಮಾತ್ರ 634 ಕೋಟಿ ಗಿಫ್ಟ್ ನೀಡ್ತಿಲ್ಲ. ದೇಶದ 6.5 ಕೋಟಿ ಜನರಿಗೂ ಮೋದಿ ನೀಡ್ತಿದ್ದಾರೆ 12,000 ಕೋಟಿ ರೂಪಾಯಿಯ ಉಡುಗೊರೆ. ಈ ಹಿಂದೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮವಾದ ಕಿಸಾನ್ ಸಮ್ಮಾನ್ ಯೋಜನೆಗೆ ರಾಜ್ಯ ಸರ್ಕಾರದಿಂದ ಲಿಸ್ಟ್ ಕಳಿಸಿರಲಿಲ್ಲ. ಆಗ ಅಂದಿನ ಮುಖ್ಯಮಂತ್ರಿಯಾಗಿದ್ದ HD Kumaraswamy ಮೇಲೆ ಮೋದಿ ಕರ್ನಾಟಕದ ನೆಲದಲ್ಲಿ ನಿಂತು ಗುಡುಗಿದ್ರು. ಆದ್ರೀಗ ಬಿಜೆಪಿ ಸರ್ಕಾರ ಪ್ರಧಾನಮಂತ್ರಿ ಕಿಸಾನ್ ಯೋಜನೆಯಡಿ ಕೇಂದ್ರ ಸರ್ಕಾರಕ್ಕೆ 43.75 ಲಕ್ಷ ಅರ್ಹ ಫಲಾನುಭವಿಗಳನ್ನು ಘೋಷಣೆ ಮಾಡುವಂತೆ ಲಿಸ್ಟ್ ಕಳಿಸಿತ್ತು. ಅದರಲ್ಲೀಗ 31,72,000 ಫಲಾನುಭವಿಗಳಿಗೆ 6,000 ಹಣ ಖಾತೆಗೆ ಬಂದು ಬೀಳಲಿದೆ. ಅಂದ್ರೆ 634 ಕೋಟಿ ಹಣ ರಾಜ್ಯದ ರೈತರ ಪಾಲಾಗ್ತಿದೆ. ಹಾಗಾದ್ರೆ ದೇಶದ ಯಾವ ಯಾವ ರಾಜ್ಯದ ಎಷ್ಟೆಷ್ಟು ರೈತರಿಗೆ ಮೋದಿ ಈ ವರ್ಷದ ಬಂಪರ್ ಗಿಫ್ಟ್ ಕೊಡ್ತಿದ್ದಾರೆ ಅಂದ್ರ ಆ ಲಿಸ್ಟ್ನ ನಿಮ್ಮ ಮುಂದೆ ಇಡೋ ಮುಂಚೆ ಮೋದಿ ಶ್ರೀಗಳ ಮಠಕ್ಕೆ ಬಂದಾಗ ಮಾಡೋ ಅದೊಂದು ಇಂಟ್ರೆಸ್ಟಿಂಗ್ ಕೆಲಸವನ್ನ ನಿಮಗೆ ಹೇಳಲೇಬೇಕಿದೆ. ಅರೆ, ಯಾವುದು ಆ ಕೆಲಸ ಅಂದ್ರ ಸಿದ್ಧಗಂಗಾ ಮಠದ ಸ್ವಾಮೀಜಿಗಳೇ ಹೇಳ್ತಾರೆ ಕೇಳಿ.
ಅವರು ಬಂದ ತಕ್ಷಣ ನೇರವಾಗಿ ಗದ್ದಿಗೆ ಬರ್ತಾರೆ. ಅಲ್ಲಿ ಅವ್ರನ್ನ ಆಹ್ವಾನ ರಿಸೀವ್ ಮಾಡಿಕೊಂಡು ಗದ್ದಿಗೆ ಕರ್ಕೊಂಡೋಗಿ ಒಂದೊಂದು 10 ನಿಮಿಷ ಪೂಜೆ ಅವೆಲ್ಲ ಮಾಡಿಸಿ, ಸಂಕಲ್ಪ ಮಾಡಿಸಿ, ಅವರಿಗೆ ಮಂಗಳಾರತಿ ಮಾಡಿಸಿ, ಗದ್ದಿಯವರ ದರ್ಶನ ಮತ್ತು ಅವ್ರಿಗೆ ಗದ್ದಿಗೆಯಿಂದ ಆಶೀರ್ವಾದವನ್ನು ಮಾಡಿಸಿ, ಅಲ್ಲಿಂದ ಹೊರಗಡೆ ಒಂದು ಗಿಡ ನೆಡಬೇಕು ಅಂತ ಮಾಡಿದ್ದೀವಿ. ಒಂದು ಬಿಲ್ಪತ್ರೆ ಗಿಡವನ್ನು ಆ ಭಾಗದೊಳಗೇ ಗದ್ದಿಗೆ ಪ್ರೆಮಿಸಸ್ ಒಳಗೇ ಒಂದು ಬಿಲ್ಪತ್ರೆ ಗಿಡವನ್ನು ನೆಟ್ಟು ಅದೊಂದು ಸ್ಮಾರಕವಾಗಿ ಅವ್ರು ಬಂದಿದ್ದು ಗುರುತಾಗಿರಬೇಕು ಅಂತೇಳಿ ಒಂದು ಬಿಲ್ಪತ್ರೆ ಗಿಡವನ್ನು ಅಲ್ಲಿ ನೆಡೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಪಕ್ಕದಲ್ಲೇ ಒಳಗಡೆ ಆವರಣದೊಳಗೆ, ಗದ್ದಿಗೆ ಆವರಣದೊಳಗೆ.
ಕೇಳಿದ್ರ ಶಿವೈಕ್ಯರಾದ ಶಿವಕುಮಾರ್ ಸ್ವಾಮೀಜಿಗಳ ಪಾದಕ್ಕೆ ಮೋದಿ ಎರಗ್ತಾರೆ. ಮೋದಿ ಬಂದಿದ್ರು ಅನ್ನೋದಕ್ಕೆ ಬಿಲ್ವ ಪತ್ರೆಯೊಂದನ್ನ ನಡೆಸ್ತೀವಿ ಅಂತಿರೋ ಸಿದ್ಧಲಿಂಗ ಶ್ರೀಗಳ ಮಾತನ್ನ. ಮೋದಿ ತುಮಕೂರಿಗೆ ಕೃಷಿ ಕಾರ್ಯಕ್ರಮಕ್ಕೆ ಹೆಜ್ಜೆ ಹಾಕ್ತಿದ್ದು 10 ವರ್ಷದ ಮಹಾಪ್ರಶಸ್ತಿಯನ್ನ ರಾಜ್ಯದ ರೈತರಿಗಾಗಿ ಹೊತ್ತು ತರುತ್ತಿದ್ದಾರೆ. ಯಾಕಂದ್ರೆ ದೇಶದ ದ್ವಿದಳ ಧಾನ್ಯಗಳ ಇಳುವರಿಯಲ್ಲೇ ಈ ವರ್ಷ ಕರ್ನಾಟಕ ಮುಂಚೂಣಿಯಲ್ಲಿದೆ. 2010 ಮತ್ತು 2011 ಸಾಲಿನಲ್ಲಿ ಕೃಷಿ ಕಲ್ಯಾಣ ಸಚಿವಾಲಯ ದ್ವಿದಳ ಧಾನ್ಯದ ಇಳುವರಿಯಲ್ಲಿ ರಾಜ್ಯಕ್ಕೆ ಕೃಷಿ ಕಾರ್ಪಣ್ಯ ಪ್ರಶಸ್ತಿ ನೀಡಿತ್ತು. ಕರ್ನಾಟಕ ರೈತರು ತೊಗರಿ, ಕಡಲೆ, ಹುರುಳಿ, ಉದ್ದು, ಹೆಸರು, ಅವರೆ ಮುಂತಾದ ದ್ವಿದಳ ಧಾನ್ಯವನ್ನ ಒಂದು ಹೆಕ್ಟೇರ್ಗೆ 770 ಕೆಜಿ ಇಳುವರಿ ತೆಗೆಯುತ್ತಿದ್ದಾರೆ. ಹಿಂಗಾಗಿ 10 ವರ್ಷದ ನಂತರ 2019 ಮತ್ತು 2020 ಸಾಲಿನಲ್ಲೂ ಕರ್ನಾಟಕಕ್ಕೆ ಕೃಷಿ ಕಾರ್ಪಣ್ಯ ಪ್ರಶಸ್ತಿ ನೀಡಲಾಗ್ತಿದೆ. ಈ ಪ್ರಶಸ್ತಿ ಪ್ರದಾನದ ಜೊತೆಗೆ ಮೋದಿ ಕಿಸಾನ್ ಸಮ್ಮಾನ್ ಯೋಜನೆಯ ಬಂಪರ್ ಗಿಫ್ಟ್ ಬಗ್ಗೆಯೂ ಪ್ರಸ್ತಾಪಿಸುವ ನಿರೀಕ್ಷೆ ಇದೆ. ಎಷ್ಟಕ್ಕೂ ಕಿಸಾನ್ ಸಮ್ಮಾನ್ ಯೋಜನೆಯಡಿ ಬಿಡುಗಡೆಯಾಗ್ತಿರೋ 12,000 ಕೋಟಿ ದೇಶದ ಯಾವ ಯಾವ ರಾಜ್ಯದ ಎಷ್ಟು ರೈತರಿಗೆ ಸಲ್ಲಿಕೆಯಾಗುತ್ತಂತೆ ಗೊತ್ತಾ? ಪಶ್ಚಿಮ ಬಂಗಾಳದ 70 ಲಕ್ಷ ರೈತರು, ದೆಹಲಿಯ 2 ಕೋಟಿ ರೈತರು ಸೇರಿದಂತೆ ದೇಶದ 6.5 ಕೋಟಿ ರೈತರಿಗೆ ಈ ಹಣ ಸಲ್ಲಿಕೆಯಾಗುತ್ತೆ ಎನ್ನಲಾಗ್ತಿದೆ. ಹಾಗಾದ್ರೆ ಮೋದಿ ತುಮಕೂರಿಗೆ ಕೃಷಿ ಸಮಾವೇಶಕ್ಕೆ ಹೆಜ್ಜೆ ಹಾಕ್ತಿರೋದು ಈ ಸಿಹಿ ಸುದ್ದಿ ನೀಡೋದಕ್ಕೇನಾ ಅಥವಾ ಅದೊಂದು ಶಕ್ತಿ ಸಿದ್ಧಿಸಿಕೊಳ್ಳೋದಕ್ಕ? ಇದುವೇ ಮೋದಿಯ ಹೊಸ ವರ್ಷದ ಹೊಸ ಪ್ಲಾನ್.
ಇಷ್ಟಕ್ಕೂ ಯಾಕೆ ಮೋದಿ ಕೃಷಿ ಯೋಜನಾ ಕಾರ್ಯಕ್ರಮಕ್ಕೆ ತುಮಕೂರಿನ ಜೂನಿಯರ್
ಬಂಧುಗಳಿಗೆ ಮೋದಿ ಬಲ ಬಲ. ತುಮಕೂರಿನ ಜೂನಿಯರ್ ಕಾಲೇಜಿನಲ್ಲಿ ಮೋದಿ ರೈತ ಬಂಧುಗಳ ಕಲ್ಯಾಣ ಸಮಾವೇಶ ಕೈಗೊಂಡಿದ್ದಾರೆ. ಆದರೆ ಮೋದಿ ಇಟ್ಟ ಈ ಹೆಜ್ಜೆ 80 ವರ್ಷಗಳ ಹಿಂದಿನ ಮಹಾ ಹೆಜ್ಜೆ. ಯಾಕಂದ್ರೆ ಈ ಹಿಂದೆ 1934ರಲ್ಲಿ ತುಮಕೂರಿನ ಜೂನಿಯರ್ ಕಾಲೇಜಿನ ಮೈದಾನದಲ್ಲೇ ಅಸ್ಪೃಶ್ಯತೆಯ ನಿರ್ಮೂಲನೆಗೆ ಹೋರಾಡಿದ್ರು ಮಹಾತ್ಮ ಗಾಂಧಿ. ಇದೀಗ ಮೋದಿ ಮಹಾತ್ಮ ಗಾಂಧಿ ನಂತರ ತುಮಕೂರಿಗೆ ಇಲ್ಲಿನ ಜೂನಿಯರ್ ಕಾಲೇಜಿನ ಮೈದಾನದಲ್ಲಿ ಹೆಜ್ಜೆ ಇಡ್ತಾರೆ.
ಅಂದು ತುಮಕೂರಿನ ಪ್ರೌಢಶಾಲೆಯಾಗಿದ್ದ ಇಂದಿನ ಜೂನಿಯರ್ ಕಾಲೇಜಿನ ಕೊಠಡಿಯೊಂದರಲ್ಲಿ ಗಾಂಧಿ ತಂಗಿದ್ರು. ಅಲ್ಲದೆ 1927ರಲ್ಲೂ ಒಮ್ಮೆ ಗಾಂಧಿ ಇಲ್ಲಿಗೆ ಭೇಟಿ ಕೊಟ್ಟಿದ್ರು ಎನ್ನಲಾಗ್ತಿದೆ. 119 ವರ್ಷದ ಹಳೆಯ ಪ್ರೌಢಶಾಲೆಯನ್ನ ಮೈಸೂರಿನ ನಾಲ್ವಡಿ ಕೃಷ್ಣರಾಜ ಒಡೆಯರ್ 1900ರಲ್ಲಿ ಕಾಲೇಜು ಮತ್ತು ಪ್ರೌಢಶಾಲೆಯಾಗಿಸಿದ್ರು ಅಂತಲೂ ಹೇಳಲಾಗ್ತಿದೆ. ಹೀಗೆ ಮಹಾನ್ ವ್ಯಕ್ತಿಗಳ ಕುರಿಯಿರುವ ಸ್ಥಳಕ್ಕೆ ಮೋದಿ ಕಾಲಿಡ್ತಿದ್ದು ರೈತರಿಗೆ ಲಕ್ಷ್ಮೀ ಭಾಗ್ಯ ನೀಡ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿದೆ. ಇನ್ನು ಕರ್ನಾಟಕದಲ್ಲಿ ನಡೆದ 2018ರ ಎಲೆಕ್ಷನ್ ನಂತರದಲ್ಲಿ ಲೋಕಸಭೆ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ಮೋದಿ ಕರ್ನಾಟಕಕ್ಕೆ ಬಂದಿದ್ರು. ಆದ್ರೆ ಆಗ ಬಿಜೆಪಿ ಸರ್ಕಾರ ಕರ್ನಾಟಕದಲ್ಲಿ ಇರಲಿಲ್ಲ. ಈಗ ಕರ್ನಾಟಕದಲ್ಲಿ ಕಮಲ ಅರಳಿದ್ದು ಕಮಲದ್ದೇ ದರ್ಬಾರ್ ನಡೀತಿದೆ. ಬಿಜೆಪಿ ಸರ್ಕಾರ ಅಧಿಕಾರಕ್ಕೇರಿ ಬೈ ಎಲೆಕ್ಷನ್.
ವಿಳಂಬ ಮಾಡ್ತಿದ್ದಾರೆ ಅಂತ ಆರೋಪಿಸ್ತಿರೋ ರೈತ ಸಂಘ ಮೋದಿಗೆ ಪ್ರತಿಭಟನೆ ಬಿಸಿ ಮುಟ್ಸೋದಾಗಿ ಹೇಳಿದ್ರು. ಇಂಥದ್ದೇ ಮತ್ತೊಂದು ಕೂಗು ಶಿವಕುಮಾರ್ ಸ್ವಾಮೀಜಿಗಳಿಗೆ ಭಾರತ ರತ್ನ ನೀಡುವ ವಿಚಾರದಲ್ಲೂ ಕೇಳಿಬಂದಿತ್ತು. ಆದರೆ ಯಾವುದೇ ಗೊಂದಲಗಳು ಸೃಷ್ಟಿಯಾಗದಂತೆ ನೋಡಿಕೊಳ್ಳಲು ರಾಜ್ಯ ಸರ್ಕಾರ ಸಕಲ ಸಿದ್ಧತೆ ನಡೆಸ್ಕೊಂಡು ಬಂದಿದೆ. ಆದರೆ ಮೋದಿ ತುಮಕೂರಿಗೆ ಕಾಲಿಡ್ತಿರೋದಕ್ಕೆ ಮಗದೊಂದು ಕಾರಣವಿದೆ ಅನ್ನೋ ಅನುಮಾನದ ಮಾತು ಕೇಳಿ ಬರ್ತಿದೆ. ಏನದು ಕಾರಣ ಅಂತ ಕೇಳಿದಾಗ್ಲೇ ಗೊತ್ತಾಗಿದ್ದು ಗದ್ದುಗೆ ಗುದ್ದಾಟದ ಗುಟ್ಟು.
ಎಸ್, ತುಮಕೂರಿಗೆ ಮೋದಿ ಎಂಟ್ರಿ ಕೊಡ್ತಾ ಇರೋದು 2020ರ 3 ರೇಸ್ ಗೆಲ್ಲೋದಕ್ಕ ಅನ್ನೋ ಅನುಮಾನ ದಟ್ಟವಾಗ್ತಾ ಇದೆ. ಯಾಕಂದ್ರೆ ಮೋದಿ ಸರ್ಕಾರದಿಂದ 6 ಕೋಟಿ ರೈತರಿಗೆ
ಈ ಎರಡು ಪ್ರಶ್ನೆ ಎಲ್ಲರಲ್ಲೂ ಕಾಡ್ತಿದೆ. ಪ್ರಿಯ ವೀಕ್ಷಕರೇ, ಕಲ್ಪತರು ನಾಡಿನ ಶಿವಕುಮಾರ ಸ್ವಾಮೀಜಿ ಶಿವೈಕ್ಯರಾಗುವ ಮುನ್ನ ಗಣ್ಯರು ಪ್ರತಿಯೊಂದು ಒಳ್ಳೆ ಕೆಲಸಕ್ಕೂ ಅವರ ಆಶೀರ್ವಾದ ಪಡೀತಿದ್ರು. ಅಷ್ಟೇ ಅಲ್ಲ, ಶಿವಕುಮಾರ್ ಸ್ವಾಮೀಜಿ ಶಿವೈಕ್ಯರಾದ ನಂತರದಲ್ಲೂ ಅವರ ಗದ್ದುಗೆಗೆ ನಮಸ್ಕರಿಸಿ ಆಶೀರ್ವಾದ ಪಡೆದು ಆರಂಭ ಪಡಿತಾರೆ. ಇದೀಗ ಮೋದಿ ಈ ವರ್ಷದ ಆರಂಭದಲ್ಲೇ ಶ್ರೀಮಠಕ್ಕೆ ಎಂಟ್ರಿ ಕೊಡ್ತಿದ್ದಾರೆ. ಅಂದ್ರೆ ಇದು ಮುಂದೆ ಬರ್ತಿರೋ 3 ಎಲೆಕ್ಷನ್ ಗೆಲುವಿಗಾಗಿ ಶುರು ಮಾಡ್ತಿರೋ ಆರಂಭನಾ ಅನ್ನೋದೇ ಹಲವರ ಪ್ರಶ್ನೆ. ಎಸ್, 2020ರ ಈ ವರ್ಷ ದೆಹಲಿ ಎಲೆಕ್ಷನ್ ಎದುರಾಗಲಿದೆ. ಕೆಂಪುಕೋಟೆಯಲ್ಲಿ ಬಿಜೆಪಿ 21 ವರ್ಷದ ನಂತರ ತನ್ನದೇ ಪಾರುಪತ್ಯ ಸ್ಥಾಪಿಸುತ್ತಾ ಅನ್ನೋ ಪ್ರಶ್ನೆ ಭುಗಿಲೆದ್ದಿದೆ. ಇನ್ನು ಬಿಹಾರದ ಎಲೆಕ್ಷನ್ ಕೂಡ ಇದೇ ವರ್ಷ ಎದುರಾಗಲಿದೆ. 2021ಕ್ಕೆ ಪಶ್ಚಿಮ ಬಂಗಾಳದ ದೀದಿ ಕೋಟೆಯನ್ನ ಮೋದಿ ಭೇದಿಸಲೇಬೇಕು ಅನ್ನೋ ನಿರ್ಧಾರದಲ್ಲಿದ್ದಾರೆ. ಹಿಂಗಾಗಿ ಮುಂದೆ ಎದುರಾಗೋ ಮಹಾ ಚುನಾವಣೆಗಳನ್ನ ಎದುರಿಸೋದಕ್ಕೆ ಮೋದಿ ಶ್ರೀಗಳ ಆಶೀರ್ವಾದ ಪಡೆಯಲು ಬಂದ್ರ ಅನ್ನೋ ಪ್ರಶ್ನೆ ರಾಜಕೀಯದಲ್ಲಿ ಸದ್ದು ಮಾಡ್ತಿದೆ. ಒಟ್ಟಾರೆ ಮೋದಿ ತುಮಕೂರಿನಲ್ಲಿ 12,000 ಕೋಟಿ ಬಿಡುಗಡೆ ಮಾಡಲಿದ್ದು, 6 ಕೋಟಿ ರೈತರಿಗೆ ಹೊಸ ವರ್ಷದ ಉಡುಗೊರೆ ಕೊಡ್ತಾರೆ ಅನ್ನೋ ಮಾತಿದೆ. ಅಲ್ಲದೆ ಶ್ರೀಗಳ ಆಶೀರ್ವಾದ ಪಡೆದು ಮುಂದಿನ ದಂಡಯಾತ್ರೆ ಶುರು ಮಾಡಬಹುದು ಅಂತಲೂ ಹೇಳಲಾಗ್ತಿದೆ. ಹಾಗೇನಾದ್ರೂ ಮೋದಿ ತುಮಕೂರಿಗೆ ರೈತರಿಗೆ ನಿಧಿ ಭಂಡಾರವನ್ನೇ ಹೊತ್ತು ತಂದಿದ್ರೆ ಮೋದಿಯ 2020ರ ಶಪಥ ಫಿಕ್ಸ್ ಅಂತಲೇ ಅರ್ಥ.
ನೋಡಿದ್ರಲ್ಲ ವೀಕ್ಷಕರೇ, ಮೋದಿ ತುಮಕೂರಿಗೆ ನಿಧಿ ಭಂಡಾರವನ್ನೇ ಹೊತ್ತು ತರ್ತಾ ಇದ್ದಾರ? ರಾಜ್ಯದ 31,72,000 ರೈತರಿಗೆ ಮೋದಿ ಹೊಸ ವರ್ಷದ ಬಂಪರ್ ಗಿಫ್ಟ್ ಕೊಡ್ತಾರಾ ಇಲ್ವಾ ಅನ್ನೋದನ್ನ ಇದೇ ಈ ಕ್ಷಣದ ಫೋಕಸ್ 18. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.